ಸಮೃದ್ಧಿ ಗೊಬ್ಬರ ಹಾಕೋದಿದ್ರೆ ಇಲ್ಲಿ ಚರಂಡಿ ಹೊಡೆದಿದ್ರೆ ಹಿಂಗೆ ಯಾವ ತರ ಹಾಕ್ತೀರಾ ಮಲೆನಾಡು ಭಾಗದಲ್ಲಿ? ಹಂಗೆ ಒಬ್ರು ಏನ್ ಮಾಡ್ತಾರೆ, ಎಷ್ಟಡಿಗೆ ಬುಡ ಬಿಡ್ಸ್ಕೊತೀರಾ?
ಇಲ್ಲ ಇಲ್ಲ, ನಾವು ಬುಡ ಬಿಡಿಸ್ತೀವಿ ಇಲ್ಲೇ. ಲೈಟ್ ಲೈಟ್ ಆಗಿ ಒಂದೂವರೆ ಅಡಿ ಬಿಟ್ಟು.
ಒಂದೂವರೆ ಅಡಿ.
ಹಾ, ಒಂದೂವರೆ ಅಡಿ ಇಲ್ಲಿರೋ ಬೇರೆ ಹಾಳು ಮಾಡಬಾರ್ದು ಅಂತ.
ಒಂದೂವರೆ ಅಡಿನ ಏನಕ್ಕೆ ಬಿಡ್ತೀರಾ? ಹಾಳು ಮಾಡ್ಬಾರ್ದು ಅಂತ.
ಆಮೇಲೆ ಫುಡ್ ತಗೊಳ್ಳೋದಿದ್ರು ಇಲ್ಲೇ ಅಲ್ಲ, ಅದು ಎಲ್ಲ ನಮಗ್ ಗೊತ್ತಾಗಿದ್ದೆ ಇತ್ತೀಚೆಗೆ.
ಅಲ್ಲಿ ಇತ್ತೀಚೆಗೆ ಎಲ್ಲ ವಿಡಿಯೋ ನೋಡಿ
ನಾವು ಮುಂಚೆ ಅಲ್ಲ, ನಾವು ಅಷ್ಟ್ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿದ್ದೆ ಇತ್ತೀಚೆಗೆ.
ಇತ್ತೀಚೆಗೆ.
ಆ, ಈ ಫುಡ್ ಹಾಳು ಮಾಡಬಾರ್ದು, ಹಾ ಮುಚ್ಚಬೇಕು.
ಹ್ಮ್, ಆಮೇಲೆ ಮುಚ್ಚಬೇಕು ಆರ್ಗಾನಿಕ್, ಇಲ್ಲ ಗಾಳಿಲಿ ಆರೋಗ್ ಒಣಗೋಗ್ಬಿಡುತ್ತೆ.
ಅದು ಹ್ಮ್ ಅವ್ರು ಮುಂಚೆ ಏನ್ ಮಾಡ್ತಿದ್ರು ಹಿಂದಿನ ಕಾಲದಲ್ಲಿ, ನಾವೆಲ್ಲ ಚಿಕ್ಕಕ್ಕಿದ್ದಾಗ ಬುಡ ಬಿಡ್ಸೋದ್ ಮಾಮೂಲಿ ಬಿಡಿಸ್ತಿದ್ರು.
ಹ್ಮ್ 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 ಹ್ಮ್
ಕೊಟ್ಟಿಗೆ ಗೊಬ್ಬರ ಹಾಕಿ ಮೂರ್ ಮೂರ್ ಬುಟ್ಟಿ ಕೊಟ್ಟಿಗೆ ಗೊಬ್ಬರ, ಮೂರ್ ಬುಟ್ಟಿ ಮಣ್ಣು ಹಾಕ್ತಿದ್ರು.
ಓಕೆ.
ಸೊಪ್ಪಿನ ಗೊಬ್ಬರನ, ದರ್ಲೆ ಗೊಬ್ಬರನ, ಸಗಣಿನೂ ಅಷ್ಟೇ ಅಂಶ ಚೆನ್ನಾಗಿ ಬಿದ್ದಿರ್ತಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನೂರಾರು ಜಾನುವಾರು ಮನೆಯಲ್ಲಿ ಇರ್ತಿತ್ತು, ಆಯ್ತಾ.
ಹ್ಮ್
ಅವ್ ಹಾಕಿ ಮಣ್ಣು ಹಾಕ್ತಿದ್ರು.
ಹ್ಮ್
ಮಣ್ಣು ಹಾಕಿ ಬಿಟ್ರೆ ಮೂರನೇ ವರ್ಷಕ್ಕೆ ಅದು ಸರಿಯಾಗಿರ್ತಿತ್ತು.
ಹ್ಮ್ ಈಗ ಪ್ರತಿಯೊಬ್ರು ಹಳ್ಳಿಲಿ ದುರ್ಬ್ಯಾಕ ಹುಡುಕ್ಬೇಕು, ದನಗಳ ಮೇಲೆ ಯಾರ ಮೇಲೆ ಇದಾವೆ
ಮೂ ಇನ್ನು ಮೂರ್ ವರ್ಷ ಬಿಟ್ಟು ಅವ್ರು ಮತ್ತೆ ಬೇಸಾಯಕ್ ಬರೋದು. ನಮಗೆ ಮಲೆನಾಡಿನ ಸ ಗೊಬ್ಬರದ ಮೂಲ ನಮ್ಗೆ ಗೊತ್ತಿರೋದೇ ಸಗಣಿ ಗೊಬ್ಬರ, ಆಯ್ತಾ.
ಸಗಣಿ ಗೊಬ್ಬರ. ಅದೇ ಇಲ್ಲ ಈಗ.
ಈಗ ನಾವಲ್ಲ, ಈಗ ನಮ್ಗೆ ಅಡ್ವಾನ್ಸ್ಡ್ ಆಗಿ ಗೊತ್ತಾಗಿದೆ. ಈಗ ಮೀನ್ ಗೊಬ್ಬರ ಹಾಕ್ಬೋದು, ಕೋಳಿ ಗೊಬ್ಬರ ಬರುತ್ತೆ.
ಹ್ಮ್
ಆಮೇಲೆ ಆಯಾ ಸೀಸನ್ ಸರಿಯಾಗಿ ಕೋಳಿ ಗೊಬ್ಬರ. ಈಗ ಮಳೆಗಾಲ ಶುರು,
ಅಲ್ಲ, ಕೋಳಿ ಗೊಬ್ಬರ ಹಾಕ್ಬಾರ್ದು ಇದಕ್ಕೆ, ಪೊಟ್ಯಾಶ್ ಜಾಸ್ತಿ ಆಗಿ ಗಿಡ ಒಣಗೋಗ್ಬಿಡುತ್ತೆ. ಅಡಿಕೆ ತೋಟಕ್ಕೆ ಹಾಕಲ್ಲ.
ಮಳೆಗಾಲ ಮಳೆಗಾಲದಲ್ಲಿ ಹಾಕ್ತಾರೆ.
ಹಾ, ನೈಂಟಿ ನೈನ್ ಪರ್ಸೆಂಟ್ ಹಾಕಲ್ಲ ಕೋಳಿ ಗೊಬ್ಬರನ, ಹೊರ್ಟೋಗ್ಬಿಡುತ್ತೆ ಅಂತ.
ಜೌಳು ತೋಟಗಳಿಗೆ ಮಳೆಗಾಲದಲ್ಲಿ ನಮ್ಮಲ್ಲಿ ಹಾಕಿ ನಮ್ಮಲ್ಲಿ ಬಳಸ್ತಾರೆ.
ಹಾ
ನಮ್ಮಲ್ಲಿ ಮಳೆಗಾಲ ಶುರು ಆಗೋಷ್ಟೊತ್ತಿಗೆ ಬಳಸ್ತಾರೆ, ಬೇಸಿಗೆನಲ್ಲಿ ಹಾಕಲ್ಲ, ಸುಟ್ಟೋಗುತ್ತೆ.
ಹ್ಮ್ ಹಾಕಲ್ಲ, ಸುಟ್ಟೋಗ್ಬಿಡುತ್ತೆ ಮರಗಳೆಲ್ಲ.